Audio Jungle. Audio Jungle.
ಎಲ್ರಿಗೂ Prema vlogಗೆ ಸ್ವಾಗತ. ಇವತ್ತು ನಾವು ಚಿಲ್ಕ ಅವರೆಕಾಳು ಸಾರು ಮಾಡೋಣ. ನಾನು ಇಲ್ಲಿ ಅರ್ಧ ಕೆ ಜಿ ಅವರೆಕಾಯಿ ತಗೊಂಡಿದ್ದೀನಿ. ಇಲ್ಲಿ ಅವರೆಕಾಯಿ ಬಂದಿತ್ತು, ಐವತ್ತು ರೂಪಾಯಿ ಕೆ ಜಿ ಅಂದರು. ಅರ್ಧ ತಗೊಂಡ್ರೆ ಮೂವತ್ತು ರೂಪಾಯಿ ಅಂತ ಹೇಳಿದ್ರು. ನಾನು ಯಾವತ್ತೂ ಈ ಸೀಸನಲ್ಲಿ ಮಾಡೇ ಇಲ್ಲ ಅವರೆಕಾಳು ಸಾರು, ಇವತ್ತು ಮಾಡೋಣ ಅಂತ ತಗೊಂಡೆ ಚಿಲ್ಕ ಅವರೆಕಾಳು ಸಾರು. ನೋಡಿ, ಅವ ಅವರೆಕಾಳು ಬಿಡಿಸಿ ಆವಾಗಲೇ ಮಾಡ್ಬೋದು. ಸ್ವಲ್ಪ ಬೆಚ್ಚಗಿರೋ ನೀರಿಗೆ ಹಾಕಿದ್ರೆ ಬೇಗ ಚಿಲ್ಕಿಸ್ಬೋದು. ನನ್ನ ಮಗಳು ಹಂಗೆ ಸುಮ್ಮನೆ ವೀಡಿಯೋ ಮಾಡ್ತಾಯಿದ್ಲು, ಅವರೆಕಾಯಿ ಸುಳಿತಾ ಇದ್ದೆ ನಾನು. ಹಾಯ್ ಮಾಡು ಅಂತ ಹೇಳ್ತಾಯಿದ್ಲು. ನೋಡಿ, ಅವರೆಕಾಯಿ ಎಲ್ಲ ಸುಳಿದ್ಬಿಟ್ಟು ನೋಡಿ ಚಿಲ್ಕ್ಸಾಯಿತು. ಬಿಸಿ ನೀರಿಗೆ ಹಾಕಿದ್ರೆ ಸ್ವಲ್ಪ ಒಂಚೂರು ಬೆಚ್ಚಗಿರೋ ನೀರಿಗೆ ಹಾಕಿದ್ರೆ ಬೇಗ ಆವಾಗಲೇ ಚಿಲ್ಕಿಸ್ಬೋದು. ಇಲ್ಲಾಂದರೆ ಅದು ಆಗಲ್ಲ, ಕೈ ಜಾರ್ತಾ ಇರುತ್ತೆ ಎಣ್ಣೆಣ್ಣೆ ಥರ. ತುಂಬಾ ಚೆನ್ನಾಗಿರುತ್ತೆ. ನೋಡಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಅವರೆಕಾಳು ಚಿಲ್ಕ ಅವರೆಕಾಳು ಸಾರು ರೆಡಿಯಾಗಿದೆ. ಮುದ್ದೆ ಮತ್ತು ಚಿಲ್ಕ ಅವರೆಕಾಳು ಸಾರು. ಇದಕ್ಕೆ ಏನೇನು ಬೇಕೋ ನೋಡೋಣ ಮಾಡೋದು. ನೋಡಿ, ಅವರೆಕಾಳು ರೆಡಿ ಇದೆ. ಒಂದು ಅರ್ಧ ಕೆ ಜಿ ತಗೊಂಡ್ರೆ ಒಂದು ಕಾಲು ಕೆ ಜಿಯಷ್ಟು ಸಿಗುತ್ತೆ ಅಷ್ಟೇ ಕಾಳು. ಅದಕ್ಕೆ ಬೇಕಾಗಿರೋದು ನೋಡಿ, ಒಂದು ದೊಡ್ಡ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಐದು ಇಕ್ಲು ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಒಂಚೂರು ಚಕ್ಕೆ, ನೀವು ಬೇಕಾದರೆ ಹಾಕಿ ಚಕ್ಕೆನ, ಚೆನ್ನಾಗಿರುತ್ತೆ ಅಂತ ನಾನು ತಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ತೆಂಗಿನಕಾಯಿ ನಾನು ಇದು ಹೂವು ಬಂದಂಗಾಗಿತ್ತು, ಅದಕ್ಕೆ ಇದರಲ್ಲಿ ಒಡೆದ್ರೆ ಅದರೊಳಗಡೆ ಇದಿರುತ್ತೆ ತಿನ್ನೋದಕ್ಕೆ ಅಂತ. ನೋಡಿ, ಕಣ್ಣು ಥರ ಬಂದಿದೆ ಅದರಲ್ಲಿ, ಅದರೊಳಗಡೆ ಇರಲಿಲ್ಲ, ಆದರೆ ಒಡೆದೆ ನೋಡಿ ಅದರಲ್ಲಿ ಇರುತ್ತೇನ ಅಂತ ಬಟ್ಲಿಗೆ ಒಡೆದೆ. ಎಲ್ಲ ಕಾಯಲ್ಲೂ ಇರುತ್ತೆ ನಮ್ಮ ಮನೆಯಲ್ಲಿ, ಒಂದೊಂದು ಕಾಯೆಲ್ಲ ಆ ಥರ ಹೂವು ಕೂತಿರುತ್ತೆ ನೋಡಿ, ಅದು ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಇರಲಿಲ್ಲ, ನಾನು ಇದರಲ್ಲಿ ಅರ್ಧ ತಗೊತೀನಿ. ಸ್ವಲ್ಪ ತೆಂಗಿನಕಾಯಿ ನೋಡಿ ತುರ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಸ್ಪೂನು ಖಾರ ಪುಡಿ, ಒಂದು ಸ್ಪೂನ್ ಧನಿಯಾ ಪುಡಿ ಸಾಕು. ಸ್ವಲ್ಪ ಮಾಡೋದ್ರಿಂದ, ಜಾಸ್ತಿ ಮಾಡೋದಾದರೆ ಜಾಸ್ತಿ ಬೇಕು ತೆಂಗಿನಕಾಯಿ ಎಲ್ಲ. ಹಾಗೆ ಸಾಯಂಕಾಲನೂ ಇತ್ತಲ್ಲ, ಸ್ವಲ್ಪ ಬಜ್ಜಿ ಮಾಡೋಣ ಅಂತ, ಚಳಿ ಇತ್ತಲ್ಲ ಬಜ್ಜಿ ಮಾಡಿಕೊಡು ಅಂದರು. ಟೀ ಮತ್ತು ಬಜ್ಜಿ ಮಾಡ್ತಾಯಿದ್ದೆ. ಫಸ್ಟು ಅದನ್ನು ಮಾಡಿಕೊಟ್ಬಿಟ್ಟು ಮತ್ತೆ ಸಾರು ಮಾಡೋಣ ಅಂತ ಬಜ್ಜಿಗಿಟ್ಟೆ ಫಸ್ಟು. ಇದ್ರ ಜೊತೆ ಆಲೂಗೆಡ್ಡೆ ಹಾಕಿದ್ರೂ ಚೆನ್ನಾಗಿರುತ್ತೆ ಸಾರಿಗೆ. ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಹಾಕ್ತಾರೆ ಇಲ್ಲೆಲ್ಲ, ಹುಳಿ ಸಾರು ಥರ ಮಾಡ್ತಾರೆ. ನಾನು ಒಂದು ಅರ್ಧ ಆಲೂಗೆಡ್ಡೆನ ಬೋಂಡಕ್ಕೆ ಕಟ್ ಮಾಡಿದೆ, ಒಂದು ಅರ್ಧನ ಸಾರಿಗೆ ಹಾಕೋಣ ಅಂತ ಎತ್ತಿಟ್ಟೆ. ಬಜ್ಜಿ ಜಾಸ್ತಿ ಆಗುತ್ತೆ ಅಂತ ಅವಳು ಆಲೂಗೆಡ್ಡೆ ಬೇಕು ಅಂದ್ಲು ನನ್ನ ಮಗಳು, ಅದಕ್ಕೋಸ್ಕರ ಅವಳಿಗೆ ಆಲೂಗೆಡ್ಡೆದು ಮಾಡಿದೆ. ಮೆಣಸಿನ್ಕಾಯಿ ಖಾರ ಇರುತ್ತೆ ಅಂತ ಅವಳು ಬರಿತಾ ಕೂತಿದ್ಲು. ನಮ್ಮ ಯಜಮಾನ್ರು ಕೂಡ ಅಂಗಡಿಯಿಂದ ಬಂದಿದ್ದರು, ತಿಂತಾಯಿದ್ರು ಬಜ್ಜಿನ.
ಹಾಗೆ ಟೀ ಕೇಳಿದ್ರು, ಟೀ ಮಾಡಿಬಿಟ್ಟು ಮತ್ತೆ ನಾನು ಇದನ್ನೆಲ್ಲ ಹುರ್ಕೊಳ್ಳೋಣ ಅಂತ. ನೋಡಿ, ಇದೆಲ್ಲ ಹುರ್ಕೋಬೇಕು ನೋಡಿರಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇವೆಲ್ಲ ಹುರಿದ್ರೆ ಅದು ಹಸಿ ವಾಸನೆ ಹೋದ್ರೇ ಚೆನ್ನಾಗಿರುತ್ತೆ. ಇದು ಹಂಗೇ ಮಾಡ್ತಾರೆ ನಮ್ಮೂರ ಕಡೆ ಎಲ್ಲ. ಇದು ಹಾಸನ ಸೈಡ್ ಜಾಸ್ತಿ ಅವರೆಕಾಯಿ ಎಲ್ಲ ತಿಂತಾರೆ ಈ ಸೀಸನ್ನಲ್ಲಿ, ತುಂಬ ಅವರೆಕಾಯಿ ಬರುತ್ತಲ್ಲ ಇವಾಗ. ನೋಡಿ, ಇದ್ರ ಜೊತೆನೇ ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹುರ್ಕೊಳ್ಳೋಣ. ಇದೊಂಚೂರು ಖಾರ ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ಸಾರು. ಕಡುಬಿಗಂತೂ ತುಂಬಾ ಚೆನ್ನಾಗಿರುತ್ತೆ ಕಡುಬು ಮಾಡಿದ್ರೆ. ಅಕ್ಕಿ ಕಡುಬು ಮಾಡ್ತಾರೆ ನಮ್ಮೂರ ಕಡೆ. ನೋಡಿ, ಇದು ಆಗೋ ಆಯಿತು, ಎಲ್ಲ ಹುರಿದಾಯ್ತು. ಗ್ಯಾಸ್ ಬಂದ್ ಮಾಡಿದ್ರೆ ಅದರ ಕಾವಲ್ಲೇ ಬೇಯುತ್ತೆ. ನಾನು ಟೀ ಮಾಡ್ತಾಯಿದ್ದೆ, ಟೀ ಬೇಕು ಅಂದರು. ಅವ್ರಿಗೆ ಟೀ ಕೊಟ್ಬಿಟ್ಟು ಮತ್ತೆ ಅದು ಆರಿದ ಮೇಲೆ ರುಬ್ಕೊಳ್ಳೋಣ ಅಂತ ಮಸಾಲೆನ. ನಾನು ಮುದ್ದೆನ ಇದ್ರ ಜೊತೆ ಮುದ್ದೆ ಮಾಡ್ತಾಯಿದ್ದೀನಿ, ಅನ್ನ ಮಾಡ್ತಾಯಿಲ್ಲ. ರಾತ್ರಿ ಮತ್ತು ಅನ್ನ ಖಾಲಿ ಆಗಲ್ಲ. ನಾನು ಮುದ್ದೆ ಊಟ ಮಾಡ್ತೀನಿ, ಅವ್ರು ಚಪಾತಿ ತಿಂತಾರೆ. ಚಪಾತಿ ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ. ನೋಡಿ, ಮುದ್ದೆನೂ ರೆಡಿ ಆಯಿತು. ಮುದ್ದೆ ಒಂದು ಕಡೆ ಇಟ್ಟಿದ್ರೆ ಈ ಕಡೆ ಸಾರು ಬೇಗ ರೆಡಿ ಆಗುತ್ತೆ. ಈ ಸಾರು ಅವರೆಕಾಳು ಬೇಗ ಬೆಂದೋಗುತ್ತೆ. ನೋಡಿ, ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆ ಹಾಕ್ಬಿಟ್ಟು ಇದನ್ನು ಅದೇ ಬಾಣಲಿಗೆ ನಾನು ಒಗ್ಗರಣೆಗೆ ಇಟ್ಟಿದ್ದೀನಿ. ಬೇಗ ಬೇಯೋದ್ರಿಂದ ಯಾವುದೇ ಇದು ಕುಕ್ಕರಲ್ಲೇನು ಮಾಡೋದು ಬೇಡ, ಎಲ್ಲ ಕಲಸೋಗುತ್ತೆ ಕಾಳೆಲ್ಲ ಕುಕ್ಕರಲ್ಲಿ ಮಾಡಿದ್ರೆ. ನೋಡಿ, ಎಲ್ಲ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸಾಸಿವೆ ಎಲ್ಲ. ನಾನಿಲ್ಲಿ ಒಂದು ಟೊಮೊಟೊ ತಗೊಂಡಿದ್ದೀನಿ. ಇದಕ್ಕೇನು ಹುಣಸೆಹಣ್ಣು ಹಾಕಲ್ಲ ನಾವು. ನೋಡಿ, ಇದಕ್ಕೆ ಒಂದು ಟೊಮೊಟೊ ದೊಡ್ಡದು ತಗೊಂಡ್ರೆ ಸಾಕು, ಸ್ವಲ್ಪ ಮೀಡಿಯಮ್ ಸೈಜದ್ದು. ಇದಕ್ಕೆ ಹುಳಿ ಹಾಕೋದು ಬೇಡ, ಹುಳಿ ಹಾಕಿದ್ರೆ ಚೆನ್ನಾಗಿರಲ್ಲ. ಹುಳಿ ಹಾಕಿ ಮಾಡ್ತಾರೆ, ನಾವು ಹುಳಿ ಹಾಕಲ್ಲ, ಹಾಗೇ ಚೆನ್ನಾಗಿರುತ್ತೆ. ಟೊಮೊಟೊ ಹಾಕಿದ್ರೆ ಸಾಕು. ಇದು ಒಗ್ಗರಣೆಯಲ್ಲಿ ಚೆನ್ನಾಗಿ ಬೇಯಲಿ ಟೊಮೊಟೊ. ಸ್ವಲ್ಪ ಚೆನ್ನಾಗಿ ಬೆಂದಮೇಲೇ ಸ್ವಲ್ಪ ಅರಿಶಿನ ಪುಡಿ ಮತ್ತು ಲಾಸ್ಟಲ್ಲಿ ಉಪ್ಪು ಹಾಕೋಣ. ನೋಡಿ, ಇದು ರುಬ್ಕೊಂಡಿದ್ದನ್ನು ಈ ಮಸಾಲೆನ ಇದ್ರ ಜೊತೆನೇ ಹಾಕಬೇಕು. ಈ ರುಬ್ಬಿದ್ದು ತುಂಬಾ ಚೆನ್ನಾಗಿರುತ್ತೆ, ಒಂಥರ ಒಳ್ಳೆ ಮಟನ್ ಸಾರಿನ ಘಮ ಬರುತ್ತೆ. ಚಿಕನ್ ಸಾರು ಮಾಡ್ತೀವಲ್ಲ ಆ ಥರ ಘಮ ಇರುತ್ತೆ. ಇದಕ್ಕೆ ಮೊಟ್ಟೆ ಹಾಕಿನೂ ಮಾಡ್ತಾರೆ. ಇನ್ನೊಂದು ಸಲ ನಾನು ಮೊಟ್ಟೆ ಹಾಕಿ ಮಾಡೋದು ಸಾರು ತೋರಿಸ್ತೀನಿ, ಅವರೆಕಾಳು ಸಾರು. ನೋಡಿ, ಅವರೆಕಾಳೆಲ್ಲ ಚಿಲುಕ್ಸಿಟ್ಟಿದ್ವಲ್ಲ, ಒಂದು ಅರ್ಧ ಆಲೂಗೆಡ್ಡೆನೂ ಹಾಕಿದ್ದೀನಿ ನಾನು, ಅದು ಉಳಿದಿತ್ತಲ್ಲ ಅದನ್ನು. ನೋಡಿ, ಇದು ಎಳೆಯದಿದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಇದು ಎಳೆಯದಿದೆ ಕಾಳು, ತುಂಬ ಗ್ರೀನಾಗಿದೆ ನೋಡಿ, ಅದೆಲ್ಲ ಎಳೆಯದು. ವೈಟಿಗಿರೋದೆಲ್ಲ ಬಲ್ತಿರೋ ಕಾಳು. ನೋಡಿ, ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮುಚ್ಚೋಣ. ಇದು ಒಂದು ಮುಚ್ಚಳ ಇಟ್ಟೋಣ, ಅದು ಸ್ವಲ್ಪ ಕಾವಲ್ಲೇ ಬೇಯಲಿ. ಕಾವಲ್ಲೇ ಬೆಂದೋಗಿರುತ್ತೆ ಅದು ಕಾಳೆಲ್ಲ. ಈಗೆಲ್ಲ ಅವರೆಕಾಳು ಮೇಳ ಎಲ್ಲ ನಡೀತಾ ಇದೆ ನೋಡಿ ಅರಮನೆ ಮೈದಾನ ಗ್ರೌಂಡಲ್ಲಿ. ಬರೀ ಅವರೆಕಾಳ್ದೇ ಎಲ್ಲ ಮಾಡಿರ್ತಾರೆ, ಸ್ವೀಟು, ಐಸ್ ಕ್ರೀಮು, ಅದರದ್ದೇ ಪಾನಿಪುರಿ ಪ್ರತಿಯೊಂದು ಸಿಗುತ್ತೆ, ಪಲಾವು ಪ್ರತಿಯೊಂದು ಅವರೆಕಾಳ್ದೇ ಸಿಗುತ್ತೆ, ಅವರೆಕಾಳು ಮೇಳ ಅಂತ. ಇವತ್ತಿಗೆ ಲಾಸ್ಟು ಅನಿಸುತ್ತೆ ಅದು, ಭಾನುವಾರಕ್ಕೆ ಲಾಸ್ಟ್ ಅದು, ಮೂರು ದಿವಸ ಇರುತ್ತೆ.
ನೋಡಿ ಆಯಿತು, ಖಾರನೂ ರುಬ್ಕೊಂಡಾಯಿತು. ಈ ಮಸಾಲೆನೆಲ್ಲ ಒಂದು ಸಲ ಇದು ಮಾಡೋಣ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸೋಣ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ ನಾನು. ಉಪ್ಪು ಹಿಡ್ಕೊಳ್ಳುತ್ತೆ ಕಾಳಿಗೆಲ್ಲ ಚೆನ್ನಾಗಿ. ಫುಲ್ಲು ಬೆಂದೋದರೆ ಫುಲ್ಲು ಗಟ್ಟಿ ಗಟ್ಟಿ ಆಗುತ್ತೆ ಸಾರು. ಇದು ಸ್ವಲ್ಪ ಬೆಂದರೆ ಸಾಕು, ಕಾಳು ಕಾವಲೇ ಬೆಂದೋಗಿರುತ್ತೆ. ಅದಕ್ಕೋಸ್ಕರ ತುಂಬ ಇದು ಮಾ ನೀವು ನೀರು ಎಷ್ಟು ಬೇಕಷ್ಟು ಹಾಕಿ. ನಾನು ಸ್ವಲ್ಪ ನೀರು ಹಾಕಿ ಮುಚ್ಚಳ ಇಡ್ತೀನಿ. ಇದಾದಮೇಲೆ ನಾವು ಖಾರ ಹಾಕೋಣ. ಖಾರ ಫಸ್ಟೇ ಹಾಕಿದ್ರೆ ಎಲ್ಲ ಗಟ್ಟಿ ಗಟ್ಟಿ ಆಗೋಗುತ್ತೆ ಸಾರೆಲ್ಲ. ನಾನು ಮುದ್ದೆ ಅಷ್ಟೊತ್ತಿಗೆ ರೆಡಿ ಮಾಡ್ತೀನಿ. ಮುದ್ದೆನೂ ಆಯಿತು, ಬೆಂದು ಐತೆ. ಇಲ್ಲಿ ನಾನು ಊಟ ಮಾಡೋದಕ್ಕೋಸ್ಕರ ಮುದ್ದೆ ಮಾಡ್ತಾಯಿದ್ದೀನಿ. ಅವ್ರು ಯಾರು ಮುದ್ದೆ ತಿನ್ನಲ್ಲ, ತಿನ್ಸಿದ್ರೆ ತಿಂತಾಳೆ ನನ್ನ ಮಗಳು. ನೋಡಿ ಇದು ಬೆಂದಿದೆ, ಇದು ಖಾರ ಹಾಕೋಣ. ಇದಕ್ಕೆಲ್ಲ ಖಾರ ಅವು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನೀರು ಎಷ್ಟು ಬೇಕಷ್ಟು ಸೇರಿಸೋಣ. ಇಲ್ಲಿ ನಾನು ಸ್ವಲ್ಪ ಮಾಡ್ತಾಯಿರೋದ್ರಿಂದ ಸ್ವಲ್ಪನೇ ನೀರು ಸಾಕು. ನಾನು ಕಾಯಿನೂ ಸ್ವಲ್ಪ ಕೂಡ ರುಬ್ಬಿದ್ದೀನಿ ನೋಡಿ. ಜಾಸ್ತಿ ರುಬ್ಬಿದ್ರೆ ತುಂಬ ಗಟ್ಟಿಯಾಗುತ್ತೆ. ಅದಕ್ಕೋಸ್ಕರ ತುಂಬ ಗಟ್ಟಿ ಇದ್ದರೂ ಚೆನ್ನಾಗಿರಲ್ಲ, ತೆಳು ಆದರೂ ಚೆನ್ನಾಗಿ, ತೆಳು ಇದ್ದರೆ ಪರವಾಗಿಲ್ಲ, ತುಂಬ ಗಟ್ಟಿ ಆದರೆ ಚೆನ್ನಾಗಿರಲ್ಲ ಅಷ್ಟು. ಇವತ್ತು ನೋಡಿ ಮತ್ತೆ ಉಪ್ಪು ಹಾಕ್ದೆ ಸ್ವಲ್ಪ, ಎಷ್ಟು ಬೇಕಷ್ಟು ಉಪ್ಪು ಸೇರಿಸಿ ಒಂದು ಕುದಿ ಕುದ್ರೆ ಸಾಕು, ಇದು ರೆಡಿಯಾಗಿರುತ್ತೆ ಸಾರು. ನೋಡಿ ರೆಡಿಯಾಗಿದೆ. ಮುದ್ದೆನೂ ಕೂಡ ರೆಡಿ ಆಯಿತು. ನಾನಿನ್ನು ಚಪಾತಿ ಮಾಡಿದ್ರೆ ಆಯಿತು. ಗ್ಯಾಸ್ ಬಂದ್ ಮಾಡ್ತೀನಿ. ಇದೊಂದು ಪ್ಲೇಟಿಗೆ ತೆಗಿಯೋಣ ಊಟ ಮಾಡೋದಕ್ಕೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕಲ್ಲ, ಇದು ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ ಅವರೆಕಾಳು ಸಾರು. ನೋಡಿ ಅವರೆಕಾಳು ಸಾರು ಮತ್ತು ಮುದ್ದೆ ರೆಡಿ ಆಯಿತು. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ರಿ. ಅವರೆಕಾಳು ಸಾರು ಹೆಂಗೆ ಯಾವ ಥರನೂ ಬೇಕಾದರೂ ಮಾಡ್ತಾರೆ. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.